ನಮಸ್ಕಾರ. ನೀವು ಕೇಳಿದ ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು ಎಂಬ ಗಾದೆ ಮಾತಿನ ವಿಸ್ತರಣೆ ಇಲ್ಲಿದೆ. ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು ವಿವರಣೆ. ಈ ಗಾದೆ ಮಾತಿನ ಅರ್ಥವೇನೆಂದರೆ, ಬುದ್ಧಿವಂತನಾದವನು ಒಂದು ಸಣ್ಣ ಮಾತಿನಲ್ಲೇ ತಾನು ಮಾಡಿದ ತಪ್ಪನ್ನು ಅಥವಾ ಹೇಳಿದ ವಿಷಯದ ಆಳವನ್ನು ಅರ್ಥಮಾಡಿಕೊಳ್ಳುತ್ತಾನೆ. ಅವನಿಗೆ ಹೆಚ್ಚು ವಿವರಿಸುವ ಅಗತ್ಯವಿರುವುದಿಲ್ಲ. ಅವನಿಗೆ ಮಾತು ಒಂದು ಪೆಟ್ಟಿನಂತೆ ಪರಿಣಾಮ ಬೀರುತ್ತದೆ. ಅದೇ ದಡ್ಡನಾದವನು ಎಷ್ಟೇ ಹೇಳಿದರೂ, ಎಷ್ಟೇ ವಿವರಿಸಿದರೂ ಅರ್ಥಮಾಡಿಕೊಳ್ಳುವುದಿಲ್ಲ. ಅವನಿಗೆ ಬುದ್ಧಿವಾದ ಹೇಳುವ ಬದಲು ಶಕ್ತಿ ಅಥವಾ ಬಲದ ಮೂಲಕವೇ ಪಾಠ ಕಲಿಸಬೇಕು. ಅವನಿಗೆ ಮಾತಿನ ಪೆಟ್ಟು ಪರಿಣಾಮಕಾರಿಯಾಗುವುದಿಲ್ಲ. ಬದಲಿಗೆ ದೊಣ್ಣೆಯಂತಹ ದೈಹಿಕ ಪೆಟ್ಟು ಬೇಕಾಗುತ್ತದೆ ಎಂಬುದು ಈ ಗಾದೆಯ ಆಶಯ. ಉದಾಹರಣೆಗೆ, ಒಂದು ತಪ್ಪು ಮಾಡಿದ ವಿದ್ಯಾರ್ಥಿಗೆ ಶಿಕ್ಷಕರು ನೀನು ಇದನ್ನು ಮಾಡಬಾರದಿತ್ತು ಎಂದು ಹೇಳಿದಾಗ, ಬುದ್ಧಿವಂತ ವಿದ್ಯಾರ್ಥಿಯು ತಾನು ಮಾಡಿದ ತಪ್ಪನ್ನು ತಕ್ಷಣ ಅರಿತುಕೊಂಡು ಮುಂದಿನ ದಿನಗಳಲ್ಲಿ ಹಾಗೆ ಮಾಡುವುದಿಲ್ಲ. ಆದರೆ ದಡ್ಡ ವಿದ್ಯಾರ್ಥಿಯು ಹಾಗೆ ಮಾಡಿದರೆ ಕೇವಲ ಮಾತಿನಿಂದ ಅವನು ಬದಲಾಗುವುದಿಲ್ಲ. ಅವನಿಗೆ ಕಠಿಣವಾದ ಶಿಕ್ಷೆಯನ್ನು ನೀಡಬೇಕಾಗುತ್ತದೆ. ಈ ಗಾದೆಯು ಮನುಷ್ಯರ ನಡುವಿನ ಗ್ರಹಿಕೆಯ ಮತ್ತು ಬುದ್ಧಿಮತ್ತೆಯ ವ್ಯತ್ಯಾಸವನ್ನು ಸರಳವಾಗಿ ವಿವರಿಸುತ್ತದೆ. ಬುದ್ಧಿವಂತರು ಮಾತುಗಳಿಂದ ಕಲಿಯುತ್ತಾರೆ, ಆದರೆ ತಿಳಿಗೇಡಿಗಳು ಕಠಿಣ ಅನುಭವಗಳಿಂದ ಮಾತ್ರ ಕಲಿಯುತ್ತಾರೆ ಎಂಬುದು ಇದರ ಸಾರಾಂಶ.